ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವದ ಹೈ ಪವರ್ ಕಮಿಟಿ ಉನ್ನತ ಮಟ್ಟದ ಸಮಿತಿ ಸಭೆ ನಡೆಯಿತು ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾದೇವಪ್ಪನವರು ಶಿವರಾಜ್ ಅಂಗಡಿಗೆ ಅವರು ವೆಂಕಟೇಶ್ ಅವರು ಸುರೇಶ್ ಬೈತಿ ಸುರೇಶ್ ಅವರು ಕೆ ಜೆ ಜಾರ್ಜ್ ಅವರು ಅವರ ಪಕ್ಕದಲ್ಲಿ ಆಮೇಲೆ ಚೀಫ್ ಸೆಕ್ರೆಟರಿ ಬದಲಿಗೆ ಎ ಸಿ ಎಸ್ ಬಂದಿದ್ದರು ಗೌರವ್ ಗುಪ್ತಾ ಅವರು ಆಮೇಲೆ ನಮ್ಮ ಎರಡೂ ಜಿಲ್ಲೆಗಳ ಎಮ್ ಎಲ್ ಎಗಳು ಶ್ರೀರಂಗಪಟ್ಟಣದ ಎಮ್ ಎಲ್ ಎ ಹುತ್ತೂರಿನ ಎಮ್ ಎಲ್ ಎಮ್ ಎಲ್ ಸಿಗಳು ಮತ್ತು ಅಧ್ಯಕ್ಷರುಗಳು ವಿವಿಧ ಬೋರ್ಡು ಕಾರ್ಪೊರೇಷನ್ಗಳ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬಂದಿದ್ದರು ಈ ಸಾರಿ ದಸರಾ ಸ್ವಲ್ಪ ಮುಂಚಿತವಾಗಿ ಬಂದಿದೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೆ ನಡೀತದೆ ನವರಾತ್ರಿ ಒಂಬತ್ತು ದಿನಗಳ ಬದಲು ಈ ಸಾರಿ ಹತ್ತು ದಿನಗಳಾಗ್ತದೆ ವಿಜಯದಶಮಿ ದಿನ ಸೇರಿ ಹನ್ನೊಂದು ದಿನ ಆಗುತ್ತೆ ಅಂದರೆ ನಾರ್ಮಲಿ ಹತ್ತು ದಿನಗಳು ನಡೀತಿತ್ತು ಈ ಸಾರಿ ಹನ್ನೊಂದು ದಿನಗಳು ಏನೋ ಅಧಿಕ ಏನಾದ್ರು ಅಧಿಕ ಪಂಚಮಿ ಹಾ ಎರಡು ದಿನ ಪಂಚಮಿ ಬಂದಿರೋದ್ರಿಂದ ದಿನ ಹಿಂದೇನು ನಡೆದಿದೆ ಹನ್ನೊಂದು ದಿನಗಳು ನಡೆದಿರ್ತಕ್ಕಂಥ ನಿದರ್ಶನಗಳು ಇದ್ದಾವೆ ಎಂಟು ಸಾರಿ ನಡೆದಿದೆ ಈ ಸಾರಿ ಒಳ್ಳೆ ಮಳೆ ಆಗಿದೆ ಕಟ್ಟೆಗಳು ನದಿಗಳೆಲ್ಲ ತುಂಬಿದ್ದಾವೆ ರೈತರು ಮುಖದಲ್ಲಿ ಸಂತಸ ಇದೆ ಸರ್ಕಾರದ ಆಡಳಿತದ ಬಗ್ಗೆ ಅವರಿಗೆ ಎಲ್ರಿಗೂ ಕೂಡ ಖುಷಿ ತಂದಿದೆ ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಎಲ್ಲ ಪ್ರಾರಂಭ ಆಗಿದ್ದಾವೆ ಒಟ್ಟಾರೆಯಾಗಿ ರೈತರು ಸಮಾಧಾನದಿಂದ ನೆಮ್ಮದಿಯಿಂದ ಇದ್ದಾರೆ ಅದಕ್ಕೋಸ್ಕರ ಈ ಸಾರಿ ದಸರಾನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಮೊದಲನಂತೆ ಬಿಕಾಸ್ ಈ ದಸರಾ ಶ್ರೀರಂಗಪಟ್ಟಣದಲ್ಲಿ ಮೊದಲು ರಾಜಧಾನಿಯಾಗಿತ್ತು ಶ್ರೀರಂಗಪಟ್ಟಣ ಅಲ್ಲಿ ನಡೀತಾ ಇತ್ತು ಅಲ್ಲಿ ದಸರಾ ನಡೀತದೆ ಮೈಸೂರಿನಲ್ಲಿ ದಸರಾ ನಡೀತದೆ ಜನರು ಈ ಸಾರಿ ನಿರೀಕ್ಷೆ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಬರಬಹುದು ಅಂತ ನಿರೀಕ್ಷೆ ಇದೆ ಅರಮನೆ ಒಳಗಡೆ ಪ್ರತಿ ಸಾರಿನೂ ಕೂಡ ಅಲ್ಲಿ ದಸರಾ ಅಲ್ಲಿಂದ ಪ್ರಾರಂಭ ಆಗುತ್ತೆ ಎಂಬೂ ಸವಾರಿ ಅಲ್ಲಿ ನೂಕು ನುಗ್ಗಲಾಗದೇ ರೀತಿ ನೋಡ್ಕೋಬೇಕು ಅಂತೇಳಿ ಪೊಲೀಸ್ನವರಿಗೆ ಕಟ್ಟುನಿಟ್ಟಿನ